ಜಗಜ್ಯೋತಿ ಅಣ್ಣ ಬಸವಣ್ಣನವರಿಗೆ, ಜಗಜ್ಯೋತಿ ಅಣ್ಣ ಬಸವಣ್ಣನವರಿಗೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಮಾಜಿ ಉಪಪ್ರಧಾನಿ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರಿಗೆ, ಶಿವಶರಣ ಮಾದಾರ ಚೆನ್ನಯ್ಯರವರಿಗೆ. ಇವತ್ತಿನ ದಿನ ಕಲಬುರಗಿ ಜಿಲ್ಲೆಯ ಅಖಂಡ ಜೇವರ್ಗಿ ತಾಲೂಕು ಹಾಗೂ ಯಡ್ರಾಮಿ ತಾಲೂಕಿನ ಗಡಿ ಭಾಗದ ಗ್ರಾಮವಾಗಿರ್ತಕ್ಕಂಥ ತೆಲಗಬಾಳ ಗ್ರಾಮದಲ್ಲಿ ಇವತ್ತೇನು ನಮ್ಮ ಜಾಂಬವ ಯುವ ಸೇನೆಯ ನೂತನ ಗ್ರಾಮ ಶಾಖೆ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯಾತೀತ ಗಣ್ಯರು, ಯಾಕಂದ್ರೆ ಹೆಸರು ತಗೊಳಕ್ ಸಮಯ ಇಲ್ಲ. ನಾವು ಕಾರ್ಯಕ್ರಮ ನಿಗದಿ ಮಾಡಿದ್ದು 10:30ಗೆ, ನಾವು ಇಲ್ಲಿಗೆ ಬಂದದ್ದು 2 ಗಂಟೆಗೆ. ಸ್ವಲ್ಪ ಯಡ್ರಾಮಿ ಪೊಲೀಸ್ ಸ್ಟೇಷನಲ್ಲಿ ಕೆಲಸ ಇತ್ತು, ಅಲ್ಲಿ ಮುಗಿಸ್ಕೊಂಡು ಬರ್ಲಾಕ ಸ್ವಲ್ಪ ಲೇಟ್ ಆಯಿತು. ಮೊದಲಿಗೆ ಕ್ಷಮೆ ಕೋರ್ತೀನಿ. ಯಾಕಂದ್ರ ಇಷ್ಟೊತ್ತು ಮಾತಾಡ್ತಾ ಹೇಳಿದ್ರು ಅನೇಕ ನಮ್ಮ ಸಮುದಾಯದ ಮುಖಂಡರು, ಬೇರೆ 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 ವಿಷಯಗಳ ಕುರಿತು ಕೂಡ ಮಾತನಾಡಿದ್ರು. ಒಬ್ರು ಬೇರೆ ನಮ್ಮ ಸಮುದಾಯದ ಇತಿಹಾಸ ಹೇಳಿದ್ರು, ಅದನ್ನು ಸಂಗೀತದ ಮೂಲಕ ಹೇಳಿದ್ರು. ನಮ್ಮ ಅಧ್ಯಕ್ಷರು ಮಕ್ಕಳ ಶಿಕ್ಷಣದ ಬಗ್ಗೆ ಮಾತಾಡಿದ್ರು, ನಮ್ಮ ಗೌರವಾಧ್ಯಕ್ಷರು ಮಾತಾಡಿದ್ರು, ನಮ್ಮ ಶಿವು ಅವರು ಅದೇನೋ ನಿಧಿ ಬಗ್ಗೆ ಹೇಳಿದ್ರು. ನಾವಂತೂ ನಿಧಿ ಪದಿ ನೋಡಿಲ್ಲ. ಎಲ್ಲನೂ ಕೇಳಿರಿ ಅಂತ ನಾನು ಭಾವಿಸ್ತೇನೆ. ಇವತ್ತು ಸಂಘಟನೆ ಉದ್ಘಾಟನೆ ಆಗ್ತಾ ಇದೆ. ಬರೀ ಗ್ರಾಮ ಶಾಖೆ ಉದ್ಘಾಟನೆಗೆ ಇಂಥ ಕಾರ್ಯಕ್ರಮ ಮಾಡಿರಲ್ಲ. ಮೊದಲಿಗೆ ತಮಗೆ ಹ್ಯಾಟ್ಸಪ್ ಹೇಳಕ್ ಬಯಸ್ತೀನಿ. ಅದ್ದು ಚಪ್ಪಾಳೆ ಮೂಲಕ ನನ್ನ ಸಮುದಾಯದ ಬಂಧುಗಳಿಗೆ ಸಲ್ಲಲಿ ಅಂತಕ್ಕಂಥದ್ದು ನನ್ನ ಹರಕೆ ಮತ್ತು ಆರೈಕೆ. ಇನ್ನೊಂದು ಏನು ವಿಶೇಷ ಅಂದ್ರ, ಒಂದು ವರ್ಷದಿಂದ ಗಂಟು ಬಿದ್ದು ನಮ್ಮ ಹರೀಶ, ಪ್ರಭು ಅಣ್ಣ, ಸಂತು ಅಲ್ಲಾಪುರಣ್ಣವರಿಗೆ ಒಂದು ಇಬ್ಬರು ಮೂವರಿಗೆ ಭಾಳ ಟಾರ್ಚರ್ ಕೊಟ್ಟಿ. ನಾನು ಮೊದಲಿಗೆ ಕ್ಷಮೆ ಕೋರ್ತೀನಿ ನಿಮಗೆ. ನಿಜವಾಗ್ಲೂ ಭಾಳ ಟಾರ್ಚರ್ ಕೊಟ್ಟದಕ್ಕ ಅದು ನನ್ನ ಹುಟ್ಟು ಹಬ್ಬದ ದಿನನೇ ಈ ಕಾರ್ಯಕ್ರಮ ರೆಡಿ ಆಗ್ಯದ. ನಾನು ಸಂಡೇ ಮಾಡ್ರಂತ ಹೇಳಿ, ಆ ಸಂಡೇ ದಿನ ನಾನು ಹುಟ್ಟು ಹಬ್ಬ ಅಂತ ನನಗೆ ಅಷ್ಟು ಫ್ಲ್ಯಾಶ್ ಇಲ್ಲ. ಒಂದು 2 ಡೇಸ್ ಬ್ಯಾಕ್ ಗೊತ್ತಾಯ್ತು ನನಗೆ, ಓ ಅವತ್ತೇ ನಾನು ಹುಟ್ಟುಹಬ್ಬ ಅದಲ್ಲ, ಇದೇ ವಿಶೇಷ, ನಾನು ಹುಟ್ಟುಹಬ್ಬನೇ ತೆಲಗಬಾಳದಾಗ ಮಾಡ್ಕೊಂತ ಒಂದು ಸಮಯ ಬರ್ತದಲ್ಲ ಅಂತ ನನಗೆ ಬಹಳ ಹೆಮ್ಮೆ ಅನಿಸ್ತಾ ಇದೆ. ಸೊ ಕಾರಣ, ಇವತ್ತು ನಮ್ಮ ಸಂಘಟನೆ ಹುಟ್ಟುಕೊಂಡದ್ದು 2016ರಲ್ಲಿ. ನಮ್ಮ ರಾಜ್ಯಾಧ್ಯಕ್ಷರು ಆ ಭಾಗದಲ್ಲಿದ್ದಾರೆ, ಡಾಕ್ಟರ್ ರಮೇಶ್ ಚಕ್ರವರ್ತಿ, ಹೊಸಕೋಟೆ, ಬ್ಯಾಂಗ್ಳೂರ್ ಹೊಸಕೋಟೆಯಲ್ಲಿ ಇರ್ತಕ್ಕಂಥವ್ರು. ಸಮುದಾಯಕ್ಕೆ ಎಲ್ಲಾದ್ರೂ ತೊಂದರೆ ತಾಪತ್ರಯ ಏನಾದ್ರೂ ಆಗ್ಯದ ಅಂತ ಕೇಳ್ಪಟ್ರೆ ಎಂಟೈರ್ ಕರ್ನಾಟಕದ 31 ಜಿಲ್ಲೆಗೆ ಖಾಲಿ ಕುದುರೆ ಕಟ್ಕೊಂಡಂಗ ಒಂದು ವ್ಯಾನ್ಯಾಗ ಹೊಂಟ್ರೆ ಮೂರು ವ್ಯಾನ್ಗಳವ್ರು ಬೆನ್ನತ್ತಾವ. ಅಂತ ಒಬ್ಬ ಸಮುದಾಯದ ಕಾಳಜಿ ಇರ್ತಕ್ಕಂಥ ಹೃದಯವಂತಿಕೆ ಹತ್ತಿರದ ನಾಯಕ ಯಾರಾದ್ರೂ ಇದ್ರೆ ಅದು ಡಾಕ್ಟರ್ ರಮೇಶ್ ಚಕ್ರವರ್ತಿ ಅಂತಕ್ಕಂಥದ್ದನ್ನು ತೆಲಗಬಾಳ ಗ್ರಾಮಸ್ಥರಿಗೆ ನಾನು ಈ ವಿಶೇಷ ತಿಳಿಸ್ಬೇಕಾಗ್ತದೆ. ಆ ಒಂದು ದಿಶೆಯಲ್ಲಿ ಇವತ್ತಿನ ಕಾರ್ಯಕ್ರಮಕ್ಕೆ ನಮ್ಮ ಜಿಲ್ಲಾಧ್ಯಕ್ಷರು ಬರಬೇಕಾಗಿತ್ತು, ಸಂಜೀವ್ ಕುಮಾರ್ ಆರ್ ಮಳಗಿ ಜೇಟಿಗೆ ಅವರು.
ಅವರ ಒಂದು ಮಕ್ಕಳ ಕಾರ್ಯಕ್ರಮ ಏನೋ ಸ್ಕೂಲಲ್ಲಿ ಇರೋದ್ರಿಂದ ಬಿಜಾಪುರ ಹೋಗಿದ್ದಾರೆ. ಸೊ ಹಾಗಾಗಿ ಇನ್ನೂ ಎಲ್ಲ ನಮ್ಮ ಜಿಲ್ಲಾ ಉಪಾಧ್ಯಕ್ಷರು ಅವರ ಜೊತೆಯಾಗಿ ಅವರ ಒಂದು ಸ್ಥಾನವನ್ನು ತುಂಬಲಿಕ್ಕೆ ಉಪಾಧ್ಯಕ್ಷರು ಗಂಗಾಧರ್ ರತ್ನ ಅವರು ಬಂದಿದ್ದಾರೆ. ಅವರು ಕೂಡ ಮತ್ತು ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರಿಗೆ ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದ ಹೇಳಕ್ ಬಯಸ್ತಾ ಇದ್ದೀನಿ. ಇವತ್ತು ನೀವು ಗ್ರಾಮ ಶಾಖೆ ಉದ್ಘಾಟನೆ ಮಾಡ್ತಾ ಇದ್ದೀರಾ. ಇವತ್ತು ಹೊಸಬರಾಗಿ ಸುಮಾರು ನನಗೆ ನಿನ್ನೆ ಒಂದು ಲಿಸ್ಟ್ ತಂದು ಕೊಟ್ಟರು ನಮ್ಮ ಸಂತೋಷ್ ಅಣ್ಣ, ಪ್ರಭು ಅಣ್ಣ. ನಾನು ಲಿಸ್ಟ್ ನೋಡಿ ಗಾಬರಿ ಐತಿ. ನಿನ್ನೆ ನಾನು ಕೋರ್ಟ್ನಾಗ ಅರ್ಧ ಕೆಲಸ ತೆಲಗಬಾರ್ದೇ ಆಗ್ಯದ. ಒಂದೆರಡು ಮೂರು ಕೇಸ್ಗಳು ಸಮಯ ಮುಂದೆ ಹೋಗ್ಬಿಟ್ಟು. ಯಾಕಂದ್ರೆ ಇವ್ರ ಪಾಪ ಈಗ ನಮಗೋಸ್ಕರ ಅಲ್ಲಿದ್ದು ಬಂದಾರ, ಸಮಯ ಕೊಡ್ಲೇಬೇಕು. ಅಲ್ಲಿ ಕೇಸ್ಗಳು ಇವ್ರಿಗೆ ನಾನು ಬೆಳಿಗ್ಗೆ 9ಕ್ಕೆ ಬಾ ಅಂದ್ರೆ ಇವರು ಬಾರ 1ಕ್ಕೆ ಬಂದಾರ ಇವರು. ಯಾಕ ದಾರಿ ದೂರ, ಬೇರೆ ಬೇರೆ ಕೆಲಸಗಳು, ಸೊ ಆಗದ್ ಸಹಜ. ಸೊ ಇವತ್ತು ನಿಮ್ಮೂರಲ್ಲಿ ಒಂದು ಗ್ರಾಮ ಶಾಖೆ ಮಾಡ್ಕೊಳ್ತಾ ಇದ್ರಿ ಅಂದ್ರೆ ನನಗೆ ಬಹಳ ಯಾರಿಗೆ ಖುಷಿ ಆಗ್ಲಕತ್ತದ ಗೊತ್ತಿಲ್ಲ, ನನಗೆ ಬಹಳ ಖುಷಿ ಆಗ್ಲಕತ್ತದ. ಜಾಗೃತರಾಗ್ಬೇಕು. ಇಲ್ಲಿ ಯಾರ್ಯಾರು ಪಟ್ಟಿ ಮಾಡಕ್ಕೆ ಇಲ್ಲ, ಗುಟ್ಕ ತಿನ್ನೋರು ಯಾರು ನಮ್ಮ ಓಣ್ಯಾಗ, ಹರಟಿ ಹೊಡೆಯೋರು ಯಾರು, ಜಾನಪದ ಪದ ಹಚ್ಕೊಂಡ್ ಮೊಬೈಲ್ದಾಗ ಹಚ್ಕೊಂಡ್ ತಿರುಗಾಡೋರು ಯಾರು, ಗೂಗ್ಲಿ ಕಟಿಂಗ ಬೇರೆ ಬೇರೆ ಕೂದಲು ಬಿಟ್ಟು ತಿರುಗಾಡೋರು ಯಾರು, ಮನ್ಯಾಗ ತಂದೆ ತಾಯಿ ಮಾತು ಕೇಳದೆ ಅವ್ವ ಅಪ್ಪಗೆ ಬೈಯೋರು ಯಾರು, ಎಲ್ಲ ಲಿಸ್ಟ್ ಮಾಡಕ್ ಹಚ್ಚಿನ ಇಲ್ಲಿ ಮಾಡಾತಿರ್ಲ. ಹಾ, ನಡ್ದ ಲಿಸ್ಟ್ ನಡ್ದ. ಯಾಕಂದ್ರ ಅವ್ರಿಗೆ ತಿದ್ದಬೇಕಾಗ್ಯದ. ಅಲ್ಲಿ ತಿದ್ರೆ ಮುಂದಿನ ತಿದ್ದತಾವ, ಇಲ್ಲಾಂದ್ರೆ ತಿದ್ದಲ್ಲ. ಅವ್ರ ಸಂಗಟ ಅವನು ಬೆನ್ನತ್ತ ಹಿಂದಿತ್ತು. ಬದಲಾವಣೆ ಆಗ್ಬೇಕು. ಇವತ್ತು ನೀವೆಲ್ಲರೂ ಬದಲಾಗಕ್ ಕುಂತೀರಿ. ಇಲ್ಲಿ ಬದಲಾಗ್ತಕ್ಕಂಥವ್ರೆ ಭವಿಷ್ಯದ ಭದ್ರ ಬುನಾದಿಗಳು. ಮುಂದಿನವ್ರಿಗೆ ಭವಿಷ್ಯಕ್ಕೆ ನೀವೇನಪ್ಪ ಅಂದ್ರೆ ಅವರಿಗೆ ನೀವೆಲ್ಲ ಬುನಾದಿಯಾಗಿ ಮೂರ್ತಿಗಳಾಗ್ಬೇಕು ಅವರಿಗೆ. ನಾ ಹೆಂಗಾಗಿ ನಮ್ಮ ಅಪ್ಪ ಮೆಟ್ಟ ಹೊಲ್ತೀನಿ, ನೀನು ಮೆಟ್ಟ ಹೊಲಿಲ್ಲ ಅಂತ ಅನ್ಬಾರ್ದು. ಇವತ್ತು ಮೊದಲಿನ ತರ ಕಾಲ ಇಲ್ಲ, ದಿನಮಾನ ಬಹಳ ಬದಲಾಗ್ಯದ. ಇಲ್ಲಿ ನಾವು ಕಾರ್ಯಕ್ರಮ ಇಡೀ ದೇಶ ನೋಡ್ಲಕತ್ತದ ಮೊಬೈಲ್ದಾಗ, ಇಡೀ ದೇಶ ತೆಲುಗು ಕಡೆ ಇಡೀ ದೇಶ ನೋಡ್ತದೆ. ಬ್ಯಾಂಗ್ಳೂರಿಂದ ನಮ್ಮ ರಾಜ್ಯಾಧ್ಯಕ್ಷರು ಕೂಡ ವೀಕ್ಷಣೆ ಮಾಡ್ತಾ ಇದ್ದಾರೆ. ಆ ಒಂದು ದಿಶೆಯಲ್ಲಿ ನಿಮ್ಮೊಂದಿಗೆ ನಾವು ಸದಾ ಇರ್ತೀವಿ ಅಂತಕ್ಕಂಥ ಮಾತನ್ನ ನಿಜಲಿಂಗ ತಾಯಿ ಎದುರು ಪ್ರಮಾಣ ಮಾಡಿ ಹೇಳ್ತಾ ಇದ್ದೀವಿ. ಇವತ್ತು ಬರೇ ಗ್ರಾಮ ಶಾಖೆ ಆಗಿರ್ಬೋದು, ಮುಂದಿನ ದಿನಗಳಲ್ಲಿ ಇಲ್ಲಿ ಒಂದು ಗ್ರಾಮ ಶಾಖೆ ಕಟ್ಟಿನೇ ಆಗ್ಬೇಕು. ಬಾಬು ಜಗಜೀವನ್ ರಾಮ್ ಅವ್ರದ್ದು, ಬಾಬು ಜಗಜೀವನ್ ರಾಮ್ ಅವ್ರದ್ದು ಕಟ್ಟಿ ಆಗ್ಬೇಕು. ಅದಕ್ಕೂ ಕೂಡ ತಾವೆಲ್ಲ ಪ್ರಾಮಾಣಿಕವಾದಂತಹ ಪ್ರಯತ್ನ ಕೂಡ ಹೀಗೆ ನಡೆಸಿರಿ ಅಂತಕ್ಕಂಥದ್ದು ಕೂಡ ನನ್ನ ಗಮನಕ್ಕೆ ಬಂದಿದೆ. ಬಹಳ ಸಂತೋಷದ ವಿಷಯ. ಸೊ ಹಾಗಾಗಿ ದಯವಿಟ್ಟು ಕೆಟ್ಟ ಚಟ ಮಾಡೋರು ಅಂದ್ರೆ ಈ ಗುಟ್ಕ ತಿನ್ನೋದು, ಶರಾಯಿ ಕುಡಿಯೋರು ಇದ್ರಂದ್ರೆ ನಾನು ಮೊದಲು ಪೊಲೀಸರಿಗೆ ಫೋನ್ ಮಾಡ್ತೀನಿ. ನಿಮ್ಮ ಓಣ್ಯಾಗ ಯಾರು ಕಳಿಸ್ತಾರಲ್ಲಿ ಗೊತ್ತಿಲ್ಲ, ನಾನು ಕರೆಸ್ತೀನಿ ನಿಮಗೆ. ಹೋಗ್ತೀರಾ ಎಲ್ಲ ಬಿಡ್ತೀರಿ ಅಂತ ಚಟಗಳು? ಇವತ್ತೇ ಬಿಡ್ಬೇಕಂತ ಕೆಟ್ಟ ಚಟಗಳು, ದುಶ್ಚಟಗಳು, ಮದ್ಯಪಾನ ಮಾಡೋದು, ಧೂಮಪಾನ ಮಾಡೋದು ಬಿಡ್ತೀರಾ?
ನಾನು ಇವರಿಗೆ ಇವರಿಗೆ ಅಂತ ಬಳ ಮಾಡಿ ತೋರ್ಸ್ಲತ್ತಿಲ್ಲ. ನಿಮ್ಮ ಮನಸ್ಸಿನಾಗ ನಾವು ಬಿಡ್ತೀವಿ ಅಂತ ಅನ್ಕೋರಿ. ಬಿಡಬೇಕು. ಬಿಟ್ರೆ ನಿಮಗೊಂದು ಊರ ಗೌರವ, ನಿಮಗೊಂದು ಘನತೆ, ನಿಮಗೊಂದು ಮರ್ಯಾದೆ, ಅದೆಲ್ಲ ಸಿಗ್ಬೇಕಾದ್ರ ನೀವು ಮೊದಲು ದಾರಿಗೆ ಬರ್ರಿ. ದಾರಿಗೆ ಬಂದು ಬಾಬಾ ಸಾಹೇಬ್ ಏನದ ನಮಗೆ ಸಂವಿಧಾನ ಕೊಟ್ಟಾರ. ಸಂವಿಧಾನದ ಅಡಿಯಲ್ಲಿ ನಾವ್ ಏನ್ ಮಾಡ್ಬೇಕು? ನಮ್ಮ ನಮ್ಮ ಮಕ್ಕಳಿಗೆ ಶಾಲೆ ಕಲಿಸ್ಬೇಕು, ನಾವು ಶಾಲೆ ಕಲಿಬೇಕು, ಉದ್ಯೋಗ ಹಿಡಿಬೇಕು, ಜೊತೆಗೆ ಓಣಿಯನ್ನ ಒಗ್ಗಟ್ಟಾಗಿ ತಗೊಂಡು ಹೋಗ್ತಕ್ಕಂಥ ಶಕ್ತಿ ನಿಮ್ಮಲ್ಲಿ ಬರಬೇಕು. ಅಂದಾಗ ಮಾತ್ರ ನಿಮ್ಮ ತಂಟೆಗೆ ಯಾರೂ ಬರಲ್ಲ. ಅಯ್ಯ, ಮಲ್ಲವ್ ಏನೋ ಬೈದಾಳ ಅಂತ ಯಾರೋ ಸಾವ್ಕಾರ ದೂರಾಗ ಆಕೆ ಅಲ್ಲೇ ಕುಂತಾಳ. ಆಕೆ ಮಲ್ಲವ್ ಗಂಡಿಗೆ ಯಾರು ಗಂಡ ಹೊಡಿತೀನಿ ಕೆಂಜ್ ಮಾಡಿ ಸುಮ್ಕೊಂಡು ನಿನಗೆ ಹಾಕ್ಬೇಕು, ಒಬ್ಬಕ್ಕೆ ಬೈದ ಎಲ್ಲರಿಗೂ ಬೈದಾನ. ಆಕೆ ಅಲ್ಲೇ ಕಪ್ಪು ಕೊಡಕ್ಕೆ. ಈ ಕಡೆ ಬಸಪ್ಪನಾಗ ಯಾರೋ ಬೈದಿರ್ತಾರ, ಹ್ಞೂ ಮಾತು ನೋಡ್ರಿ ಸುಮ್ಕೊಂಡು ಏನು ಯಾಕೆ ದೊಡ್ಡ ಮಾಡಕ್ ಹೋತಿ. ಅವೆಲ್ಲ ಬಿಟ್ಟು ಬಿಡ್ಬೇಕು ನೀವೆಲ್ಲ. ಯಾಕೆ ಅಂತೀರಂತ ನೀವು ಎದುರು ನಿಂತು ಕೇಳಬೇಕು. ಸುಮ್ ಸುಮ್ಮನೆ ಯಾರ ಕಡೆಯಿಂದ ಹಲ್ಲೆಗೊಳಗಾಗದ ಅಲ್ಲಿ ಏನಾರು ತೊಂದರೆ ತಾಪತ್ರ ನಮ್ಮ ಮೈ ಮೇಲೆ ಬಂದಾಗ ಎದುರಿಸ್ತಕ್ಕಂಥ ಶಕ್ತಿ ನಾವು ಬೆಳೆಸ್ಕೋಬೇಕಾದ್ರ ಮೊದಲು ಶಿಕ್ಷಣವಂತರಾಗಬೇಕು. ಇಂಥ ಸಂಘಟನೆ ಕಟ್ಟಬೇಕು, ಜಾಂಬವಂತ ಸಂಘಟನೆ ಕಟ್ಟಬೇಕು. ಅದ್ರ ವಿರುದ್ಧ ಹೋರಾಟ ಮಾಡಕ ನಾವು ರೆಡಿ ಇರ್ತೀವಿ. ನಮ್ಮ ಜೊತೆಗೆ ಯಾರು ಇರಬೇಕು? ನೀವಿರಬೇಕು. ನಾವು ಕರೆದ ಉಂಡು ಮಕ್ಕಂಬಿಡ್ರಿ ಮನೆ ಗುಡಿಯಾಗ. ನಮ್ಮ ಕಡೆ ಬಹಳ ಮಂದಿ ಅವ್ರ. ನಾ ಎಲ್ಲಾರ ಕರಿತಿರ್ತೀನಿ ಸ್ಟ್ರೈಕಿಗೆ. ನಮ್ಮ ಆಯಿ ಸತ್ತಾಳ್ರಿ, ನಮ್ಮ ಪೋರ್ ದೊಡ್ಡಕ್ಕಾಗಿದ್ರಿ, ಬರೀ ಕತ್ತಿನೇ ಒಂದಿಷ್ಟು ಜನ ಅದಾರ ನಮ್ಮಲ್ಲಿ, ಬರೀ ಇವೇ ಹೇಳ್ತಿರ್ತಾರ. ಒಂದಿನ ಹಂಗೆ ಅಂತನಂತ ಅವ್ನು ಬಲಿಗೆ ಹೋದ, ಹೊಲ್ದಾಗ ಆರಾಮ್ ಹೊಡ್ಕ ನೈಟ್ ಹೊಡ್ಕೊತ ಕುಂತ ನಾವು ಗಡಸ್ ಮಗ. ಆಯಿ ಸತ್ತವನಂತ ನಾ ಅಂತೀನಿ, ಬೇಕಂತ ಪರೀಕ್ಷೆ ಮಾಡ್ಬೇಕಂತ ಹೋದೆ. ನಾಲ್ಕು ಹುಡುಗರು ಕರ್ಕೊಂಡು ನೈಟ್ ಹೊಡ್ಕೊತ ಕುಂತಾನ. ನಿಮ್ಮ ಆಯಿ ಮಣ್ಣು ಮಾಡಿದೆ ಇಟ್ಟಿದೆ ಅಂದೆ. ಯಪ್ಪ ಸಾಬ್ರು ಇಲ್ಲಿಗೆ ಬಂದಿರಿ ಅಂದ. ಇಂತಿಂಥವ್ರನ್ನಾರ ಆ ಲಿಸ್ಟಿಗೆ ನೀವು ಯಾರು ಹೋಗೋದು ಬೇಡ. ನೀವೆಲ್ಲರೂ ಜಾಗೃತರಾಗಬೇಕು. ಯಾಕೆ ಜಾಗೃತರಾಗ್ಬೇಕಂದ್ರೆ ನಾವು ಬದಲಾಗಬೇಕು, ನಮ್ಗೆ ಯಾರೇನು ತೊಂದರೆ ಆಗ್ಬಾರ್ದು. ನಾವು ಮುಂದೆ ಬರ್ಬೇಕಾದ್ರೆ ನೀವೆಲ್ಲರೂ ಶಿಕ್ಷಣವಂತರಾಗಬೇಕು. ಡಾಕ್ಟರ್ ಬಾಬಾ ಸಾಹೇಬ್ ಹಾಕಿಕೊಟ್ಟಿರ್ತಕ್ಕಂಥ ಮಾರ್ಗದಲ್ಲಿ, ಸಿದ್ಧಾಂತದಲ್ಲಿ ನಾವೆಲ್ಲ ನಡಿಬೇಕು. ಅವೇನು ಏನು ಸಂಪ್ರದಾಯಗಳದಾವ, ಅದು ಹಳಿಬರಿಂದ ದೂರ ಆಗ್ತದೆ, ಹಳೆ ಒಂದು ಸೀನಿಯರಿಂದ ಹೋಗಂಗೆ ಕಾಣಿಸ್ತದ. ಅವೆಲ್ಲ ಮಾಡ್ತಿರ್ತಾರಲ್ಲ, ಊದೋ ಊದೋ, ಬಾಂಡ್ರ ಹಚ್ಚೋದು, ಬಡಿಯೋದು, ನೆಲಕ್ಕೆ ಹಾಕೋದು, ಬಡಿಯೋದು, ಎತ್ತೋದು, ಅದು ಒಂದು ಕಡೆ ನಿಮಗೆ ಗೌರವ ಸ್ಥಾನ ಇದೆ, ನಾನು ಅದ್ರ ಬಗ್ಗೆ ಏನ ಎರಡು ಮಾತಾಡಕ್ ಹೋಗಲ್ಲ. ಜೊತೆಗೆ ಆದ್ರ ನಿಮ್ಮ ಮಕ್ಕಳನ್ನ ಒಂದು ಒಳ್ಳೆ ಹಾದಿಗೆ ತರಬೇಕಾದ್ರ ತಾವೆಲ್ಲರೂ ಜಾಗೃತರಾಗಬೇಕು. ಕುಡಿಯೋದು ಬಿಡಬೇಕು, ಗುಟ್ಕಾ ತಿನ್ನೋದು ಬಿಡಬೇಕು, ಇನ್ನೊಬ್ಬರಿಗೆ ಅಸಹ್ಯವಾಗಿ ಮಾತನಾಡೋದು ಬಿಡಬೇಕು, ಹಿರಿಯರಿಗೆ ಗೌರವ ಕೊಡೋದು ಕಲಿಬೇಕು. ಇವ್ಯಾವ ನಾವು ಮಾಡಲ್ರಿ? ಮಾಡಲ್ಲ?
ಮಾಡಬೇಕು ಸರ್.
ಚಟಗಳು, ದುಶ್ಚಟಗಳು ದೂರ ಮಾಡಬೇಕು, ಒಳ್ಳೆಯತನವನ್ನ ಗಳಿಸ್ಕೋಬೇಕು. ಇವತ್ತು ತಮಗೆಲ್ಲ ಗೊತ್ತು, ಒಳ ಮೀಸಲಾತಿ ಅಂತಕ್ಕಂಥದ್ದು ಗೊತ್ತಾ? ಎಷ್ಟು ಮಂದಿ ಗೊತ್ತು ಇಂಟರ್ನಲ್ ರಿಸರ್ವೇಶನ್? ಒಳ ಮೀಸಲಾತಿ 40 ವರ್ಷಗಳ ಕಾಲ ಹೋರಾಟ ಮಾಡಿದೆ ನಮ್ಮ ಸಮುದಾಯ, ಇಡೀ ಎಂಟೈರ್ ಕರ್ನಾಟಕ, ಇಡೀ ದೇಶಾದ್ಯಂತ. ಮಂದ ಕೃಷ್ಣ ಮಾದಿಗ ಅಂತ ಕೊಂಡ್ರು ಹೈದರಾಬಾದ್ನವರು. 1995ರಿಂದ ಶುರುವಾಗಿರ್ತಕ್ಕಂಥ ಹೋರಾಟ 2025ರ ಈ ಒಂದು ಸರ್ಕಾರದಲ್ಲಿ ಕೊನೆ ಕ್ಷಣದಲ್ಲಿ ಅದು ಜಾರಿಯಾಗಿದೆ. ಇನ್ನೂ ಕೂಡ ಸಂಪೂರ್ಣವಾಗಿ ಅದು ಜಾರಿಯಾಗಿಲ್ಲ.
ಬಹಳ ಮಂದಿ ನಾವು ಅಂತಿರ್ತೀವಿ, ಏ ನಮ್ಮ ಮಂದಿ ನೌಕರಿನೇ ಸಿಗಲ್ರಿ, ನೌಕರಿನೇ ಸಿಗಲ್ರಿ, ಆ ಮಂದಿ ಭಾಳ ಓದ್ತಾರ್ರಿ, ಆ ದೇವಿ ಮಂದಿ ಭಾಳ ಓದ್ತಾರ್ರಿ, ತಾಂಡೆದವ್ರು ಭಾಳ ಓದ್ತಾರ್ರಿ, ಲಮಾಣ್ಯರು ಭಾಳ ಓದ್ತಾರ್ರಿ, ಒಡ್ರೆ ಭಾಳ ನೌಕರಿಗೆ ಹೋಲತ್ತಾರ. ಸರಿ, ನೀವೇನ್ ಮಾಡಕತ್ತೀರಿ? ಅವ್ರ ನೌಕರಿಗೆ ಹೋಲಕತ್ತಾರ, ನೀವು ತಂದೆ ತಾಯಿ ಅವ್ರ ತಂದೆ ತಾಯಿ ಜೊತೆ ಕುರ್ಪಿ ತಗೊಂಡ್ ಸದಿಗೆ ಹೊಂಟಿರಿ, ಹತ್ತಿ ಬಿಡ್ಸಾಕ್ ಹೊಂಟಿರಿ, ಕುಡ್ತ ಚಟಕ ಹಾಳಾಲಕತ್ತಾವ ಮಕ್ಕಳು, ಗೋವಾ ತಿಂದು ಗುಟಕ ತಿಂದು ಹಾಳಾಗಿ ಇನ್ನೊಂದು ಇನ್ನೊಂದು ಬೇರೆ ಮಾಡ್ಕೊಂಡು ಮೈ ಮೇಲೆ ಕೇಸ್ ಹಾಕೊಂಡು ಇದ್ ರೊಕ್ಕ ಹಾಳು ಮಾಡ್ಕೊಂಡು ಸಾಲ ಮಾಡ್ಕೊಂಡು ಸಾಲಗಾರ ಕೇಳಕತ್ತ ಪುಣೆ, ಬಾಂಬೆ, ಬೆಂಗಳೂರು ಹೋಗ್ಬಿಡೋದು. ಇದು ನೀವು ಮಾಡತ್ತೀರ, ಹೌದಾ ಅಥವಾ ಇಲ್ವಾ? ಇದ್ದೂರಾಗಿ ಇದ್ದು ಒಳ್ಳೆತನ ಗಳಿಸಿ ಶಿಕ್ಷಣವಂತರಾಗಿ ಉದ್ಯೋಗಸ್ಥರಾಗ್ರಿ. ಇವತ್ತು ಹೇಳಿದ್ರು ನಾವು ಪತರಸ್ತಲ್ಲಿ ಇದೀವಿ ಅಂದ್ರು. ನೀವು ಮನಸ್ಸು ಮಾಡಿದ್ರ ಪತ್ರಾಸ್ ಕಿತ್ತು ತೆಗೆದು ಚೆತ್ತಾಕ ದಿನಗಳು ಬಹಳ ದೂರ ಇಲ್ಲ. ಆದ್ರೆ ನೀವು ಪ್ರಯತ್ನ ಮಾಡ್ಬೇಕು, ನಿರ್ಧಾರ ಮಾಡ್ಬೇಕು, ನಮ್ಮ ಮನಸ್ಸಿನ ಗಟ್ಟಿತನ ಬರ್ಬೇಕು, ನಾನು ಮುಂದೆ ಬರ್ಬೇಕು. ಆದ್ರೆ ಹೊಟ್ಟೆ ಕಿಚ್ಚು ಬೇಡ. ಅವ ಮುಂದೆ ಹೊಂಟನಂದ್ರೆ ಅವನಿಗೆ ಹೋಗಿ ಮೂರು ನಿಮಿಷ ತಂದು ಮುಂದೆ ಇಡೋದು, ಬಂಡರ ಹಚ್ಚಿ ಹೋಗೋ ದಾರಿಗೆ, ಇದಕ್ಕೆ ಹೋಗೋ ದಾರಿಗೆ ಇಟ್ಟು ಬಿಡೋದು. ಹೂವು ಇಟ್ಟರೆ ಏನೋ ಗಾಳಿ ಆಗ್ಯದ, ಹೋರಿ ಗಾಳಿ ಆಗ್ಯದ. ಅಲ್ಲಿ ಒಂದು ಹೋಗಿ 500-600 ಬರೆದು ಬಿಡೋದು ಗಾಳಿ ಬಿಡ್ಸಕ್ಕೆ ಬೈಲಿ. ಹಾ, ನಮ್ಮಲ್ಲಿ ನೋಡ್ರಿ, ಭಾಳ ಇದಕ್ಕೆ ಭಾಳ ನಂಬ್ತೀವಿ ನಾವು. ಮೌಢ್ಯತನ ಬಿಡ್ಬೇಕು ನಾವೆಲ್ಲ. ಮೌಢ್ಯತನ ಬಿಡ್ಬೇಕು. ಮೌಢ್ಯತನ ಬಿಟ್ಟಾಗ ನಿಮ್ ರೊಕ್ಕ ಕಿಸ್ತಾಗ ಉಳಿತಾವ. ಇಲ್ಲಾಂದ್ರ ನಿಮ್ ರೊಕ್ಕ ದೇವ್ರವ್ರ ಮುಂದೆ 11 ಕೊಂಡಿ ತೈತ, 7 ಕೊಂಡಿ ತೈತ ಮಾಡಿ ನಿಮ್ಗೆ ಕೊಳ್ಳಾಗ ಹಾಕಿ ಓಸು ಬಡ್ದು ಮ್ಯಾಲ ಬಾಂಡ್ರ ಹಚ್ಚಿ ನಡಿ ಮನೆಗೆ ಅಂತ ಕಳಿಸಿ ಬಿಡ್ತಾರೆ. ಯಾಕಂದ್ರೆ ಅವ್ರು ಗಡ್ಸ್ಕೊಂಡ್ ಕುಂತ ಬಿಡ್ತಾರ ಅವ್ರು. ಅಂಥವ್ರ ಸಂಖ್ಯೆನ ಭಾಳ ಆಗ್ಯಾವ ಈಗ. ನೋಡ್ರಿ, ಸುಮ್ ಕುಂತ್ರ ಯಾರು ಬಂದ ಎಲ್ಲ ಬಂದಾಳಲ್ಲ. ಆಕೇನು ಬಿಸಿಲಾಗನು ಬರ್ತಾಳ, ಸಂಜೆಕಿನೂ ಬರ್ತಾಳ, ಮುಂಜಾನೂ ಬರ್ತಾಳ. ಆ ರಾತ್ರಿ ಒಂದು ರಾತ್ರಿ ಎದ್ದು ಕೊಡ್ತಾವ. ಬಡ ಕಲ ಬಡ ದೊಡ್ಡ ದೇವ್ರದು, ಅವರಿದ್ದು ದೇವ್ರದ್ದು, ನಿಮ್ಮ ಮನೆ ದೇವ್ರದು. ಹಾ, ಹೊಸಪೇಟೆ ಹುಲಗಮ್ಮ ಆಕಿನ ಕಾಣ್ಲಕತ್ತಾಳ. ನಿಮ್ಮ ದೇವ್ರು ಮಾಡ್ಬೇಕು ನಾವು. ದೇವ್ರು ಮಾಡಿದ್ರೆ ಸಮಸ್ಯೆ ಬಗೆಹರ್ತಾವ ಅಂತ ಹೇಳ್ತಿರ್ತಾರ. ಹೇಳ್ತಿರ್ಬೇಕು, ಇಲ್ಲಿಂದ ಹೇಳ್ತಾರ. ಹಾ ಹಾ ಅದಕ್ಕೊಂದು ಎಲ್ಲ ಕಡೆ ಹೋದ್ರೆ ಅದೇ ಹೇಳ್ತಿರ್ತಾರ. ಅವಾಗ ನಾವು ಇದಕ್ಕೆ ಮುಂದೆ ಎರಡು ಮರಿ ತರಂ ಬಿಡಮ್ಮ. ಎರಡು ಮರಿಗೆ ಸ್ವಲ್ಪ ಇರ್ತಲ್ಲ ರೊಕ್ಕ, ಒಂದೊಂದು ಮರಿಗೆ 20-30 ಸಾವಿರ ಮರಿ ಇರ್ತದ. ಅವಕ್ಕೆಲ್ಲ ಅದು ಇದು ತಂದು ಮಾಡ್ರದಾಗ 1 ಲಕ್ಷ ರೂಪಾಯಿ ಸಾಲ ಆಯ್ತು. ಆಕಿ ದೇವ್ರು ನಿನಗೆ ಒಳ್ಳೇದು ಮಾಡ್ದಳ, ನಿನಗೆ ಸಾಲ ಮಾಡ್ದಳ? ಅದು ಸಾಲ ಹಾಕಿದೀವಿ, ಕುಡಿದು ಮಜಾ ಮಾಡಿ ಊರಾಗ ತಂದಿರ್ತಾನ ಸಾಲ ಗೌಡ್ರ ಬಲ್ಲಿ ರೊಕ್ಕ ಹಾಕತ್ತಾನ, ಮಜಾ ಮಾಡ್ತಾನ. ಒಂದ್ ವರ್ಷ ಆಗನ, ಏ ಬಸಪ್ಪ, ಬಡ್ಡಿ ಇಲ್ಲಲ್ಲ, ರೊಕ್ಕ ಇಲ್ಲಲ್ಲ. ಅವ ಮುಂಜಾನೆ ಕೇಳಿದ್ನ, ಸಂಜೆಗೆ ಎಂಟ್ರ ಬುಕ್ಳಿ ಕಟ್ಕೊಂಡು ರೈಟ್ ಬೆಂಗಳೂರು, ಬೊಂಬೈ, ಪುಣೆ. ಎಲ್ಲದಪ್ಪ ನಿಮ್ಮ ದೇವ್ರು? ಹಾ, ನೀವು ಕೈಲಿ ಹಾಳಾಗಿ ಮಂದಿ ಕರೆಸಿ ಅವಕ್ಕೆ ತಿನ್ಲಾಕ ಹಚ್ಚಿ ಮತ್ತೆ ಚೇಂಜ್ ಮಾಡಿ ಚೂರು ಸಿಗಲ್ಲ ಅಂತ ಹೊಡೆದಾಡಕ್ ಹಚ್ಚಿ ಮತ್ತೆ ಚೇಂಜ್ ಮಾಡಿ ಯಡ್ರಾಮಿ ಪೊಲೀಸ್ ಸ್ಟೇಷನ್ ಕೇಸ್. ಏನಂತ ನನಗೆ ಬೈದನ್ರಿ ನಾವು ಕುಡ್ದ. ನಿಮ್ಮ ರೊಕ್ಕ ಹಾಳು, ನಿಮ್ಮ ದುಡ್ಡು ಹಾಳು, ನಿಮ್ಮ ಮಾನ ಮರ್ಯಾದೆ ಒಯ್ದು ಯಡ್ರಾಮಿ ಪೊಲೀಸ್ ಸ್ಟೇಷನ್ದಾಗ ಇಡೋದು. ಅವ್ರು ಸುಮ್ಮನೆ ಕಳಿಸ್ತಾರ ನಿಮಗೆ? ಕಿಶೆದ ಮತ್ತೆ ಅವ್ರು ತುಂಬ್ಕೋರಿ. ಅಲ್ಲಿನ ಹಾಳು, ಅಲ್ಲಿನ ಹಾಳು. ಅವು ಬಂದು ತಿಂದಕ್ಕೂ ಬೇಯದು, ಜಗಳಾಡದಿಕ್ಕೂ ಬೇಯದು, ಓಣಿ ಮಂದಿಗೂ ಬೇಯದು.
ಯಾವ ದೇವರು ನಮಗೆ ಉದ್ಧಾರ ಮಾಡಲಿಲ್ಲ. ನಮಗೆ ಉದ್ಧಾರ ಮಾಡಿದ ದೇವರು ಯಾರಾದ್ರೂ ಇದ್ರ ಬಸವಣ್ಣ, ಅಂಬೇಡ್ಕರ, ಜಗಜೀವನ್ ರಾಮ್ ಅಂತವ್ರು ಈ ಭೂಮಿ ಮೇಲೆ ಹುಟ್ಟಿದ ಮೇಲೆ ನಾವೆಲ್ಲ ಉದ್ಧಾರ ಆಗಿದ್ದೀವಿ. ಇವತ್ತು ಉದ್ಧಾರ ಆಗಿ ನಿಮ್ಮ ಮುಂದೆ ನಿಂತು ನಾವು ಮಾತಾಡ್ಲಕತ್ತೀವಿ ಅಂದ್ರ ನಾವು ಕಲ್ತಿರ್ತಕ್ಕಂಥ ಶಿಕ್ಷಣ, ನಮ್ಮ ತಂದೆ ತಾಯಿ ನಮ್ಗೆ ಕೊಡಿಸಿರ್ತಕ್ಕಂಥ ಒಂದು ಏನು ಒಳ್ಳೆತನ, ನಾವೇನೋ ಕಲ್ತಿದೀವಿ. ನಾವು ಕೂಡ ತುಂಬಾ ಬಡತನ ಸ್ಕೂಲ್ ಕಲ್ತಿದೀವಿ. ನಾನು ಗುರುಗಳು ನಿಜವಾಗ್ಲೂ ಏನಾದ್ರು ಇವತ್ತು ನಿಂತು ಮಾತಾಡ್ಲಕತ್ತೀನಿ ಅಂದ್ರೆ ಕಾರಣ ಸನ್ಮಾನ್ಯ ಶ್ರೀ ಕೇದಾರಲಿಂಗ ಹಿರೇಮಠರವರು. ಇವತ್ತು ನೆನೆಸ್ಕೋಬೇಕಾಗ್ತದ ನಾನು, ಅವ್ರೆಲ್ಲೇ ಇರ್ಲಿ. ಯಾಕಂದ್ರೆ ಉಂಡ ಮನೆ ಜಯಂತಿ ಅನಿಸ್ತಕ್ಕಂಥ ವ್ಯಕ್ತಿಗಳು ನಾವು ಆಗ್ಬಾರ್ದು. ಮಾತಂಗಿ ಮಕ್ಕಳು ಸುಳ್ಳು ಹೇಳೋರಲ್ಲ, ಕಳ್ಳತನ ಮಾಡೋರಲ್ಲ. ಒಬ್ಬರ ಮನೆಗೆ ಏನಾರ ಶಾಪ ಹಾಕಿದ್ರೆ ಕಲಾಶ ಮನೆ ಡಾಬೆ ಕೊಡ್ಬೇಕದು ಬಿದ್ದಾವ ಭಾಳ ನೋಡಿ ನಾನು. ಅದಕ್ಕಂತೆ ಬಹಳ ತಿಳಿದವ್ರು ನಮಗೆ ಯಾರು ತಡವಲ್ಲ. ತಿಳಿಯಾರ್ದನ ತಡವತಾನ, ಆ ಹೋಗಿ ಎಲ್ಲಿ ಕೂಡ್ಬೇಕು ಅಲ್ಲಿ ಕೂಡ್ತಾನ. ಕ್ವಾರ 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 ತೋರ್ಸ್ಕೊಂಡ್ ಬಂದ ಮುಂಜಾನೆ ಎಲ್ಲ ಮಾಡಿ ಒಣಗಿ ಎದಕ್ಕೆ ಪಜ್ಜೆ ಐತಿವ್ರಿ ಎಲ್ಲ ಮುಂದೆ. ಮತ್ತೆ ನಿಮ್ಮ ಮುಂದೆ ಬರ್ಬೇಕ. ನೀವು ಉದ ಉದ ಅಂತ ಬಂಡ್ರ ತಾಗ ಡೋಣಿ ನೀರು ತಾಗ ಹೊರದು ಮಾರಿ ಹೊಡೆದಾಗ ನಡಿ ಆ ಕಡೆ. ಒಂದ್ ಎರಡು ಸಲ ಬಂದಾಗ ಅವ್ರು ತಡಬಾರ್ದಪ್ಪ, ಅವ್ರದ್ದು ಬಹಳ ದೊಡ್ಡ ಶಕ್ತಿ ಅದ. ಹೌದಾ? ಅದ್ರ ಜೊತೆಗೆ ತಾವೆಲ್ಲರೂ ಉದ್ಯೋಗಸ್ಥರಾಗ್ರಿ. ಇವತ್ತು ಎಷ್ಟು ಜನ ನನಗೆ ಬಹಳ ಖುಷಿ. ಇನ್ನೊಂದು ಏನಂದ್ರೆ, ನಾನು ನಿನ್ನೆ ನಮ್ಮ ಗ್ರೂಪ್ನಾಗ ಅದೇ ಚರ್ಚೆ ನಡೀತು. ಬ್ಯಾಂಗ್ಳೂರ್ ಇರ್ತಕ್ಕಂಥ ಹೆಚ್ಚಿನ ಜನ ನೀವು ಬೆಂಗಳೂರಿಗೆ ಇರ್ತೀರಿ. ಸಂಘಟನೆ ಮಾಡ್ಲಕತ್ರ ಅಲ್ಲಿದ್ದು ಬಂದಿರಲ್ಲ, ಅದು ಬಹಳ ನನ್ನ ವಿಷಯ. ಮತ್ತೊಮ್ಮೆ ಅವ್ರಿಗೆ ಚಪ್ಪಾಳೆ ಮೂಲಕ ಅಭಿನಂದನೆಗಳು ಸಲ್ಲಿಸಕ್ ಬಯಸ್ತಾ ಇದ್ದೀನಿ. ಯಾಕಂದ್ರೆ ನಾವು ಇನ್ನೂ ಹೋರಾಟ ಮಾಡ್ಬೇಕಾಗಿದೆ. ತೆಲಗಬಾಳದಿಂದ ಶುರು ಆಗ್ಬೇಕಾಗಿದೆ ಹೋರಾಟ. ತೆಲಗಬಾಳ, ತೆಲಗಬಾಳ ಒಬ್ರು ಯಾರೋ ಶರಣರದ್ರ ಇಲ್ಲ, ನನಗೆ ಯಾಕೋ ನೆನಪಿಲ್ಲ. ಶರಣರದ್ರ ತೆಲಗಬಾಳದ ಒಬ್ರು ಶರಣರು, ಕಡಕೋಳ ಮಡಿವಾಳಪ್ಪ ಅವ್ರ ಶಿಷ್ಯರು. ಹಾಗಾಗಿ ದುಡ್ಡು ಒಳ್ಳೆಯ ಒಂದು ಏನಪ್ಪಾ ಅಂದ್ರ ಗ್ರಾಮದ. ಹಾಗಾಗಿ ತಾವು ಮುಂದಿನ ದಿನಗಳಲ್ಲಿ ಯಡ್ರಾಮಿಯಲ್ಲೂ ಮತ್ತು ಗುಲ್ಬರ್ಗದಲ್ಲಾಗಿರ್ಬೋದು, ಜೇವರ್ಗಿಲಾಗಿರ್ಬೋದು, ಯಾವುದೇ ಹೋರಾಟಗಳು, ತೊಂದರೆ, ತಾಪತ್ರಗಳು ನಾವು ಕರೆ ಕೊಟ್ಟಾಗ ನೀವೆಲ್ಲರೂ ನಮ್ಮ ಜೊತೆ ಇರಬೇಕು. ಒಗ್ಗಟ್ಟಿನಿಂದ ಬಂದಿರತಕ್ಕಂಥ ಸಮಸ್ಯೆನ ದೂರ ಮಾಡ್ಬೇಕಾದ್ರ ನಾವು ನೀವು ಒಂದಾಗ್ಬೇಕು, ಕೈ ಜೋಡಿಸ್ಬೇಕು. ನಿಂಬಲ್ಲಿ ಬಂದಿರತಕ್ಕಂಥ ಸಮಸ್ಯೆಗೆ 24x7, ದಿನದ 24 ಗಂಟೆ, ವಾರದ 7 ದಿನ ನಿಮ್ಮ ಜೊತೆ ಜಾಂಬವ ಯುವ ಸೇನೆ ಇರ್ತದಂತಕ್ಕಂಥ ಭರವಸೆಯನ್ನ ಈ ವೇದಿಕೆ ಮೇಲೆ ನೀವು ಕೊಡಕ್ ಬಯಸ್ತಾ ಇದ್ದೀನಿ. ರಾಮಪ್ಪ ಶರಣರು. ಯಾಕ ಚಂದೂರ್ ಜಲಾಲ್ ಸಾಹೇಬರು, ರಾಂಪುರ್ ಬಕ್ಕಪ್ಪಯ್ಯನವರು ಅಂತ ಒಂದು ಶರಣರ ಒಂದು ಸ್ಥಾನದಲ್ಲಿ ನಾವು ನಿಂತಿದ್ದೀವಿ. ಅಂತ ಶರಣರ ಒಂದು ಜಾಗದಲ್ಲಿ ತಾವೆಲ್ಲರೂ ಇವತ್ತು ಏನಪ್ಪಾ ಅಂದ್ರೆ ಪಾವನರಾಗಿದ್ದೀರಿ, ಜನ್ಮ ತಾಳಿದ್ದೀರಿ ಅಂದ್ರೆ ಇದು ಒಂದು ನಿಮಗ ಪುಣ್ಯ. ಜೊತೆಗೆ ಎಲ್ಲ ನಮ್ಮ ಹಿರಿಯರು, ಇವತ್ತು ನಾವಿಲ್ಲಿ ಭೂಮಿಗೆ ಬರ್ಬೇಕಾದ್ರೆ ನಮ್ಮ ತಂದೆ ತಾಯಿ ಅವರು ನಾವು ಚೆನ್ನಾಗಿ ನೋಡ್ಕೊತಕ್ಕಂಥ ಕೆಲಸ ಮೊದಲು ಮಾಡ್ಬೇಕು ನೀವೆಲ್ಲ. ಆ ಒಂದು ದಿಶೆಯಲ್ಲೂ ಕೂಡ ಒಳ್ಳೆಯ ಹಾದಿಯಲ್ಲಿ ತಾವು ಬೆಳೆದು ಇವಾಗ ಮುಂದೆ ಇನ್ನು ಸ್ವಲ್ಪ ದಿನದಲ್ಲಿ, ಇನ್ನೊಂದು ತಿಂಗಳು 2 ತಿಂಗಳಲ್ಲಿ ಗ್ರಾಮ ಪಂಚಾಯತ್ ಚುನಾವಣೆ ಅನೌನ್ಸ್ ಆಗುತ್ತೆ. ಅದರ ನಂತರ ತಾಲೂಕ್ ಪಂಚಾಯತ್ ಚುನಾವಣೆ ಬರುತ್ತೆ, ಜಿಲ್ಲಾ ಪಂಚಾಯತ್ ಚುನಾವಣೆ ಬರುತ್ತೆ. ನಾವೆಲ್ಲ ಉದ್ಯೋಗ ನಡಿಬೇಕು, ರಾಜಕೀಯ ನಡಿಬೇಕು. ಎಲ್ಲ ಅಧಿಕಾರ ಇದ್ರೆ ಮಾತ್ರ ನಾವು ಮುಂದೆ ಬರ್ತೀವಿ, ಇಲ್ಲಾಂದ್ರೆ ಸಾಧ್ಯನೇ ಇಲ್ಲ. ದುಡ್ದು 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 ಎಷ್ಟು ದುಡಿಯಕ್ಕಾಗ್ತದ? ಇವತ್ತೊಂದು ತೊಲಿ ಬಂಗಾರ ತಗೋಬೇಕಾದ್ರೆ 1,30,000, 40,000 ಬಂಗಾರ ಆಗಿದೆ. ಬಡತನದಾಗ ಹುಟ್ಟಿರ್ತಕ್ಕಂಥ ಮಕ್ಕಳಿಗೆ ಒಂದು ಹೆಣ್ಣು ಬೇರೆಯವ್ರಿಗೆ ಬೇರೆಯವ್ರಿಗೆ ಕೊಡ್ಬೇಕಾದ್ರ ತಂದೆ ತಾಯಿ ಕಣ್ಣಲ್ಲಿ ನೀರು ಬರ್ತಾ ಇದಾವೆ. 1,30,000 ರೀ. ನೀವು ಗುಟ್ಕ ತಿನ್ನೋರು, ಗೋವಾ ತಿನ್ನೋರು, ನಿಮ್ಗೆ ಹೆಣ್ಣು ಕೊಡ್ಬೇಕಾದ್ರೆ ಬಹಳ ಹುಷಾರದ ನೀವು. ಹೆಣ್ಣು ಅಟ್ಟ ಸರಳ ಕೊಡಲ್ಲ ನಿಮ್ಗೆ. ಇನ್ ಮ್ಯಾಲ ಬಾಯಾಗ ಮೂರು ಬಟ್ಟೆ ಚೆಕ್ ಮಾಡ್ತಾರೆ, ಬಾಯಿ ತೆರಿತೇನಿಲ್ಲ ಅಂತ. ಯಾಕ ಗುಟ್ಕ ತಿಂದವ್ರು ಬಾಯಿ ತೆರೆಯಲ್ಲ ನೋಡ್ರಿ ನೀವು. ಆ ಇಟೆ ಮಾಡ್ತಾವು. ಬಹಳಷ್ಟು ನೀವು ಚಂದ ಒಳ್ಳೆ ಹವ್ಯಾಸ ಮಾಡ್ಕೊಂಡ್ ತಿನ್ಕೊಂತ ಹೋಗ್ತಿದ್ರ ಹೆಣ್ಣು ಸಿಗ್ತಾವ ನಿಮಗ. ಇನ್ ಮ್ಯಾಲ ಹೆಣ್ಣು ಕೊಡ್ಬೇಕಾದ್ರೆ ಭಾಳ ಹುಷಾರ್ ಕೊಡ್ತಾರೆ. ಯಾಕ ನಮ್ಮ ಕೋರ್ಟ್ನಾಗ ಬರೀ 2 ದಿನ ಲಗ್ನ ಆತ, 3 ದಿನಕ್ಕೆ ಡೈವರ್ಸ್ ಬಂದೇ ಬರ್ತಾವ ಕೋರ್ಟಿಗೆ. ಯಾಕ ಹೊಂದಾಣಿಕೆ. ಇವ ಕುಡಿಯೋ ಚಟ, ಮದುವೆ ಆಗತ್ತಾನ, ನನ್ ರಾಣಿ ನನ್ ರಾಣಿ ನನ್ ರಾಣಿ ಅಂತಾನ. ಮದುವೆ ಆದ್ಮೇಲೆ ನೀನು ಅವ್ನ ಗ್ವಾಡಿ ಗ್ವಾಡಿ ಅಂತಾನ. ಅದಕ್ಕೆ ಸೆಟಗತ್ತದ. ಅದು ಆ ಕಡೆ ಕೂಡ ಅದು 3 ದಿನ ಅಂತ ಹೇಳಿ ಮಕ್ಕ 3 ದಿನ ಉಪವಾಸ ಮಕ್ಕ ನಡಿ, ನಮ್ಮ ಅಪ್ಪ ಫೋನ್ ಮಾಡ್ತಾ ನಡಿ, ಫೋನ್ ಬಂದೇ ಬಿಡ್ತದೆ. ಹಿಂಗಂದ ನಡಿ ತವ್ರ ಮನೆಗೆ. ಅದು ಅಲ್ಲಿ 6 ತಿಂಗಳು, ಇಲ್ಲಿ 6 ತಿಂಗಳು ಆಯ್ತು. ಇದು ಒಂದು ಯಾಕಂದ್ರೆ ಸೆಟಪ್ ಮಾಡ್ಕೋದಕ್ಕ, ಅದು ಒಂದು ಕಿರಿಕಿರಿ ಮಾಡೋದಕ್ಕ ಬಂತ ಕೋರ್ಟಿ ಕೇಸ್. ಅಲ್ಲಿ ಅವಕ್ಕೂ ರೊಕ್ಕ ಹಾಳು, ಇಲ್ಲಿ ಇವಕ್ಕೂ ರೊಕ್ಕ ಹಾಳು. ಹಿಂಗೆಲ್ಲ ಯಾರ ಜೀವನ ಆಗ್ಬಾರ್ದಂತ ನಾನು ಬಯಸ್ತೇನೆ. ಯಾಕಂದ್ರೆ ನಮ್ಮ ಕಡೆ ಡೈವರ್ಸ್ ಕೇಸ್ಗಳು ಅವ, ಬಟ್ ನಮ್ಮವ್ರು ಯಾರು ಆ ಥರ ಮಾಡ್ಕೊಳ್ಳೋದು ಬೇಡ. ಒಳ್ಳೆ ಜೀವನ ನಡೆಸ್ರಿ, ದುಡೀರಿ, ತಿನ್ರಿ, ಇನ್ನೊಬ್ರಿಗೆ ಕೆಟ್ಟದ್ದು ಮಾಡಬೇಡ್ರಿ, ಇನ್ನೊಬ್ರಿಗೆ ಬೈಯೋದು ಬೇಡ, ನಮ್ಮತನ ಬಂದವರಿಗೆ ಬಿಡೋದು ಬೇಡ ಅಂತಕ್ಕಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತಾ ಇದೀನಿ. ನಿಮ್ಮ ಜೊತೆ ನಾವಿದೀವಿ. ನಮ್ಮ ಒಂದು ಘನತೆ ಗೌರವಕ್ಕೆ ಧಕ್ಕೆ ಬಂದ್ರ ಯಾವುದಕ್ಕೂ ನಾವು ತಡೆ ನಿಲ್ಲಲ್ಲ. ಸೊ ಹಾಗಾಗಿ ಒಳ್ಳೇದನ್ನ ಮಾಡ್ರಿ. ಒಳ್ಳೆತನಕ್ಕೆ ನಿಮ್ಗೆ ಯಾವತ್ತೂ ಆ ಭಗವಂತನ ಆಶೀರ್ವಾದ, ಬುದ್ಧ, ಬಸವ, ಬಾಬಾ ಸಾಹೇಬ್ ಅಂಬೇಡ್ಕರ್ ಹಾಗೂ ಜಗಜೀವನ್ ರಾಮ್, ಮಾದರ ಚೆನ್ನಯ್ಯ, ಜಾಂಬವಂತನ ಆಶೀರ್ವಾದ ತಮ್ಮ ಮೇಲೆ ಸದಾಕಾಲ ಇರ್ತದ. ಹಂಗಾಗಿ ನಾನು ಮತ್ತೊಮ್ಮೆ ನಿಮ್ಗ ವಿನಂತಿ ಮಾಡ್ತೀನಿ. ಯಾಕಂದ್ರ ಇವತ್ತಿನ ದಿನ ನಮ್ಗೆ ಏನ್ ಖುಷಿ ಅನ್ಸ್ಲತ್ತಂದ್ರ, ಇದೊಂದು ಇತಿಹಾಸ ಆಗ್ಬೇಕು ಮುಂದಿನ ದಿನಗಳಲ್ಲಿ. ಮುಂದಿನ ವರ್ಷ ಮತ್ತೊಮ್ಮೆ ಇದೇ ಸಮಯಕ್ಕ ಇಲ್ಲಿ ಗ್ರಾಮ ಶಾಖೆ ಕಟ್ತೀರಿ ಅಂತಕ್ಕಂಥ ಒಂದು ಕನಸನ್ನ ನಾನು ಕಟ್ಕೊಂಡು ಇವತ್ತು ಹೋಗ್ತೀನಿ. ಆ ಕನಸನ್ನ ನನಸು ಮಾಡ್ತಕ್ಕಂಥ ಕೆಲಸ ನೀವೆಲ್ಲರೂ ಮಾಡ್ಬೇಕು. ಮಾಡ್ತಿರ್ಲ? ಮಾಡ್ಬೇಕು, ಸಂಘಟಿತರಾಗ್ಬೇಕು. ಹೆಂಗಿತ್ತು ತೆಲಗಬಾಳ, ಹೆಂಗಿತ್ತು ತೆಲಗಬಾಳ ಅನ್ಬೇಕು. ಹೆಂಗಿತ್ತು ತೆಲಗಬಾಳ, ಹೆಂಗೈತು ತೆಲಗಬಾಳ ಅನ್ಬೇಕಾದ್ರ ಎಲ್ರು ಕೂಡ ಕೈ ಜೋಡಿಸ್ಬೇಕು, ಒಳ್ಳೆತನಕ್ಕ ಸಪೋರ್ಟ್ ಮಾಡ್ಬೇಕು. ಜೊತೆಗೆ ತೊಂದರೆ ಅಂತ ಬಂದಾಗ, ಸಮುದಾಯಕ್ಕೆ ತೊಂದರೆ ಅಂತ ಆದಾಗ ನೀವೆಲ್ಲರೂ ಬೆನ್ನಿಗೆ ನಿಂದಿರಬೇಕು. ನಿಮ್ಮ ಜೊತೆ ನಾವು ಇರ್ತೀವಿ. ಸಮುದಾಯದ ಮೇಲೆ ಏನಾದ್ರೂ ತೊಂದರೆ ತಾಪತ್ರಯಗಳಾಗಿ ನಿಮ್ಮ ಮೇಲೆ ಕೇಸ್ ಆದ್ರೆ ಉಚಿತವಾಗಿ 1 ರೂಪಾಯಿ ಇಲ್ಲದೇ ಕೇಸ್ ನಡೆಸ್ತಕ್ಕಂಥ ಭರವಸೆನ ನಿಮಗೆ ಈ ಸಂದರ್ಭದಲ್ಲಿ ನಾನು ಕೊಡಕ್ ಬಯಸ್ತಾ ಇದ್ದೀನಿ. ಅನೇಕ ಕೇಸ್ಗಳು ನಮ್ಮ ಸಮಾಜದ ಮೇಲೆ ಮಾಡಿದ್ರೆ ನಾವು ಉಚಿತವಾಗಿ ವಕಾಲತ್ತು ನಡೆಸ್ತಾ ಇದೀನಿ ಇನ್ನೂ ಕೂಡ ಜೀವರಿಗೆ.
ನಮ್ಮವ್ರು. ಯಾಕಂದ್ರೆ ಭಾಳ ಬಡತನದವ್ರು ನಮ್ಮವರೆಲ್ಲ. ಇನ್ನೂ ಕೂಡ ಪತ್ರಸ್ತಾಗಿದ್ದೀವಿ, ಇನ್ನೂ ಕೂಡ ಚಪ್ರದಾಗಿದ್ದೀವಿ. ನಮ್ಮ ಪರಿಸ್ಥಿತಿಗಳು ನಾವು ಹಳ್ಳಿಗೆ ಹೋದಾಗ ನೋಡ್ತಿರ್ತೀವಿ. ಸರ್ಕಾರದಿಂದ ಅನೇಕ ನಿಗಮಗಳು ನಮ್ಮ ಬಾಬು ಜಗಜೀವನ್ ರಾಮ್ ನಿಗಮ ಇದೆ, ಆದಿ ಜಾಂಬವ ನಿಗಮ ಇದೆ ಅಂತೆಲ್ಲ ನೀವು ಸೌಲಭ್ಯಗಳು ತಗೋಬೇಕು. ಮನೆ ಬರ್ತಾವ, ಲೋನ್ ಬರ್ತಾವ, ಅರ್ಜಿ ಬಿಟ್ಟಾಗ ಅರ್ಜಿ ಹಾಕೋಬೇಕು, ಮಾಡಿಸ್ಬೇಕು. ಇನ್ನು ಮುಂದೆ ಎಲ್ಲ ನೀವು ಈಗ ಹೆಂಗಂದ್ರ ಇವತ್ತಿನಿಂದ ನಮ್ಮ ಜೊತೆ ಪರ್ಮನೆಂಟ್ ನೀವು ಸದಸ್ಯರಾಗ್ತೀರಿ. ತೆಲಗಬಾಳ ಇಸ್ತಿನ ಎಲ್ಲಿತ್ತಂದ್ರ ಇಲ್ಲಿತ್ತು, ಇನ್ನು ಮ್ಯಾಲ ಇಲ್ಲಿ ಇರ್ತದ. ಇಷ್ಟ್ ದಿನ ತಲೆಗಿತ್ತು, ಈಗ ಹೃದಯದಾಗ ಸೇರ್ತೀರಿ. ಇದನ್ನು ಕೂಡ ನನ್ನೂರು, ಇಲ್ಲಿರ್ತಕ್ಕಂಥವ್ರು ಎಲ್ಲರೂ ನನ್ನ ತಂದೆ ತಾಯಿ ಅಂದ್ರು, ಇಲ್ಲಿರ್ತಕ್ಕಂಥವ್ರು ಎಲ್ಲರೂ ನನ್ನ ಸಹೋದರರು ಅಂತಕ್ಕಂಥ ಭಾವನೆ ಇವತ್ತಿಂದ ನಮ್ಮೆಲ್ಲ ಜಾಂಬವ ಸೇನೆ ಸದಸ್ಯರು ನಾವು ಭಾವಿಸಿದೀವಿ. ತೆಲಗಬಾಳ ನಿಮ್ಮೂರಲ್ಲ, ಇದು ನಮ್ಮೂರು. ನಿಮ್ಮ ಜೊತೆ ನಾವಿರ್ತೀವಿ. ಸೊ ಹಾಗಾಗಿ ಒಂದು ಕ್ರಾಂತಿ ಗೀತೆಯನ್ನ ಈ ಸಂದರ್ಭದಲ್ಲಿ ಅನಿಸ್ಕೊಳ್ತಾ ಇದ್ದೀನಿ. ಒಂದು ಕ್ರಾಂತಿ ಗೀತೆ ಹಾಡೋಣ.
ಹಾಂ ಸರ್.
ಯಾರಿಗಾದ್ರೂ ಬೇಜಾರಾಗಿದೆಯಾ? ಬೇಸರ ಆಗ್ಯದ? ಕಟ್ಟುತ್ತೇವ ನಾವು, ಕಟ್ಟುತ್ತೇವ ನಾವು, ಕಟ್ಟೆ ಕಟ್ಟುತ್ತೇವ. ಕಟ್ಟುತ್ತೇವ ನಾವು, ಕಟ್ಟುತ್ತೇವ ನಾವು, ಕಟ್ಟೆ ಕಟ್ಟುತ್ತೇವ. ಒಡೆದ ಮನಸ್ಸುಗಳ ಕಂಡ ಕನಸುಗಳ ನಾಡ ಕಟ್ಟುತ್ತೇವ, ನಾವು ಮನಸ ಕಟ್ಟುತ್ತೇವ. ಕಟ್ಟುತ್ತೇವ ನಾವು, ಕಟ್ಟುತ್ತೇವ ನಾವು, ಕಟ್ಟೆ ಕಟ್ಟುತ್ತೇವ. ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವ, ನಾವು ಮನಸ ಕಟ್ಟುತ್ತೇವ. ಜಾತಿ ಇಲ್ಲದ ಭೀತಿ ಇಲ್ಲದ ನಾಡ ಕಟ್ಟುತ್ತೇವ. ಜಾತಿ ಇಲ್ಲದ ಭೀತಿ ಇಲ್ಲದ ನಾಡ ಕಟ್ಟುತ್ತೇವ. ಕುಲವೆನ್ನದೆ ಮನುಷ್ಯ ಕುಲದ ಹಾಡ ಬರೆಯುತ್ತೇವ, ಈ ನೆಲದ ಹಾಡ ಬರೆಯುತ್ತೇವ. ಕಟ್ಟುತ್ತೇವ ನಾವು, ಕಟ್ಟೆ ಕಟ್ಟುತ್ತೇವ.
ಚಪ್ಪಳಿ ಹಾಕ್ಬೇಕು ಎಲ್ಲರೂ ಹೊರಗೆ.
ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವ, ನಾವು ನಾಡ ಕಟ್ಟುತ್ತೇವ. ಗೋಳಿಲ್ಲದ ಗುಂಡಿಲ್ಲದ ನಾಡ ಕಟ್ಟುತ್ತೇವ. ಗೋಳಿಲ್ಲದ ಗುಂಡಿಲ್ಲದ ನಾಡ ಕಟ್ಟುತ್ತೇವ. ನೂರು ಮನಸ್ಸಿನ ಕೋಟೆ ಕನಸಿನ ಹಾಡ ಬರೆಯುತ್ತೇವ, ಈ ನೆಲದ ಹಾಡ ಬರೆಯುತ್ತೇವ. ಕಟ್ಟುತ್ತೇವ ನಾವು, ಕಟ್ಟುತ್ತೇವ ನಾವು, ಕಟ್ಟೆ ಕಟ್ಟುತ್ತೇವ. ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವ, ನಾವು ಮನಸ ಕಟ್ಟುತ್ತೇವ, ಜಾಂಬವ ಸಂಘ ಕಟ್ಟುತ್ತೇವ. ಸಮಾಜದ ಕನಸ ಹೊತ್ತು ನಾವು ಕುಂಡ ತುಳಿಯುತ್ತೇವ.
ಸಮಾಜದ ಕನಸು ಹೊತ್ತು ನಾವು ಕುಂಡ ತುಳಿಯುತ್ತೇವ. ರಕ್ತ ಕಾಲಿನ ನಿಮ್ಮ ಪಾಲಿನ ಹಾಡ ಬರೆಯುತ್ತೇವ, ಈ ನೆಲದ ಹಾಡ ಬರೆಯುತ್ತೇವ. ನಾವು ಸಂಘ ಕಟ್ಟುತ್ತೇವ, ಜಾಂಬವ ಸಂಘ ಕಟ್ಟುತ್ತೇವ. ಕಟ್ಟುತ್ತೇವ ನಾವು, ಕಟ್ಟುತ್ತೇವ ನಾವು, ಕಟ್ಟೆ ಕಟ್ಟುತ್ತೇವ. ಒಡೆದ ಮನಸ್ಸುಗಳ ಕಂಡ ಕನಸುಗಳ ಒಂದುಗೂಡಿಸುತ್ತೇವ. ನಾವು ಒಂದು ಆಗುತ್ತೇವ, ಇಂದು ಒಂದು ಆಗುತ್ತೇವ, ಇಂದು ಕೂಡಿ ನಡೆಯುತ್ತೇವ. ಓಕೆ, ಧನ್ಯವಾದಗಳು. ಯಾಕೆ ಈ ಗೀತೆ ಹಾಡಿದ್ನಪ್ಪ ಅಂದ್ರ, ಇವತ್ತೆಲ್ಲ ನೀವು ಸಂಘ ಕಟ್ತಾ ಇದ್ದೀರಾ. ಸಂಘ ಅಂದ್ರೆ ಹೆಣ್ಮಕ್ಳು ಸ್ವಸಹಾಯ ಸಂಘ ಅಲ್ಲ. ಇವತ್ತೇನಾದ್ರು ಮನೆ ಉಳ್ಕೊಂಡವ, ಹಳ್ಳ್ಯಾಗ ಸಂಸಾರ ಉಳ್ದಾವ ಅಂದ್ರೆ ಹೆಣ್ಣಿನಿಂದ. ಗಂಡ ಕುಡಿತದ, ಊರು ಕಟ್ಟಿ ಮೇಲೆ ಬೀಳ್ತದ. ಮನೆ ಜವಾಬ್ದಾರಿ ನಡ್ಸೋರು ಯಾರು? ಹೆಣ್ಣು ಮಗಳೇ. ಬಹಳಷ್ಟು ಕಡೆ ನೋಡ್ತಾ ಇದ್ದೀನಿ ನಾನು. ಕೋರ್ಟಿಗೂ ಬರ್ತಾರೆ. ನನ್ನ ಡಿಪಾರ್ಟ್ಮೆಂಟ್ ಆಕ್ಚುಲಿ, ನನಗೆ ಆಕ್ಚುಲಿ ನೆಲವಿ ಪೊಲೀಸ್ ಸ್ಟೇಷನ್ ಮತ್ತು CDPO department ನನ್ನ ವರ್ಕ್ ಇರೋದು. ಪ್ಯಾನಲ್ ವಕೀಲರು ನಾನು. ಅಲ್ಲೆಲ್ಲ ಸಮಸ್ಯೆಗಳು ಹೆಣ್ಣಿನವೇ. ಗಂಡ ಮದುವೆ ಮಾಡ್ಕೋತಾನ. ಒಂದಿಷ್ಟು ದಿನ ಏನಪ್ಪಾ ಅಂದ್ರ, ಅವು ಮದುವೆ ಎದಕ್ಕೆ ಆತಾವ ನನಗೆ ಗೊತ್ತಿಲ್ಲ. ಮಂದಿ ಆತಾರಂತ ಮದುವೆ ಆತಾವು. ಚೆನ್ನಾಗಿ ನೋಡ್ಕೊಂಡು ಜೀವನ ಮಾಡ್ಬೇಕಂತ ಮದುವೆ ಆಗಲ್ಲ ಇವತ್ತಿನ ದಿನಮಾನಗಳದಾಗ. ಕಲ್ಯ ಆಗಿದ್ರೆ ಮನೆ ಲಗ್ನ ಆಗವನೆ ಮಗನ ನಿನಕಿನ ಬಾಯಿ ತರ್ತೀನಿ ಹುಡುಗಿ ಮ್ಯಾಗಡಿಗೆ ಹೋಗಿ ತಂದನ ಮೂರು ದಿನದ ಮೂರ ಬಟ್ಟೆ ಮಾಡ್ಕೊಂಡು ಕುಂತ ಕೂತಾನ. ಆದ್ರ ಹೆಣ್ಣಿನ ಮೇಲೆ ಎಷ್ಟು ಜವಾಬ್ದಾರಿ ಅದಂದ್ರ, ಮಕ್ಕಳು ಇರ್ತಾವ, ಮಕ್ಕಳು ಸ್ಕೂಲ್ ಕಲಿಸ್ಬೇಕು, ಮುಂಜಾನೆ ಅವಕ್ಕೆ ಅಡಿಗೆ ಮಾಡಬೇಕು, ಜಳಕ ಮಾಡಿಸ್ಬೇಕು, ಬಟ್ಟೆ ತೊಡಸ್ಬೇಕು, ಮಂದಿ ಜೊತೆ ಕೆಲ್ಸಕ್ಕೆ ಹೋಗ್ಬೇಕು. ಇಷ್ಟೆಲ್ಲ ಜವಾಬ್ದಾರಿ ನಿಮ್ದು. ಯಾರ್ದು ಇಲ್ಲ ಹಣ. ಹೊಟ್ಟೆ ತುಂಬ ಉಂಡಿರಿ, ಹೊಡೆದು ಕುಂತೀರಿ ನೀವು ದಬಾಶಿ. ಬೆಳಿಗ್ಗೆಯಿಂದ ಕುಂತಾರವ್ರು ನಾವು ನೋಡ್ತಾ ಇದ್ದೀನಿ. ಮಧ್ಯಾಹ್ನ 2 ಗಂಟೆ ಬಂದು ಯಾವಾಗ ಬಂದು, ಯಪ್ಪ ನಮ್ಗೆ ಹಸಿವು ಆಗಿಲ್ಲ, ನಿಮ್ಮ ಮಾತು ಕೇಳ್ಬೇಕಂತ ಕುಂತೀವಿ, ಇವತ್ತಿಗೆ ಯಾವುದು ಕಾರ್ಯಕ್ರಮ ಆಗಿಲ್ಲ, ಇದು ಫಸ್ಟ್ ಟೈಮ್ ಕಾರ್ಯಕ್ರಮ ಆಗ್ಲಕತ್ತದ, ನಮಗೆ ಬಹಳ ಹೆಮ್ಮೆ ಅದ, ನಮಗೆ ಹಸಿವು ದೂರ ಆಗ್ಯದ ಅಂತ ನನಗೆ ಇಬ್ಬರು ಮೂರು ಹೆಣ್ಮಕ್ಳು ಹೇಳಿದ್ರಾಗಲೇ. ಯಾಕವ ಇನ್ನೂ ಒಂದ್ ತಾಸು ಬೇಕಾದ್ರೆ ಜಡ್ರಿ ಅಂತಾರ ಅವ್ರ ಮಾತು. ಒಟ್ಟು ಗಂಡು ಮಕ್ಳು ಶಾಣೆ ಅಲ್ಲ ಅಂತಾರ ಅವ್ರು. ಕುಡ್ತದ ಚಟ ಬಿಡ್ಲಿ, ಗೋವಾ ತಿನ್ನೋದು ಬಿಡ್ಲಿ, ನಾಲ್ಕು ದುಡ್ಡು ಕಿಸ್ತೆ ಉಳಿಲಿ, ನಮ್ಮ ಸಂಸಾರ ಚಂದ ಆಗ್ಲಿ, ನಾಲ್ಕು ಮಂದಿಯಾಗ ನಾವು ಎದಿ ತಟ್ಕೊಂಡು ಕಾಲ ತಟ್ಕೊಂಡು ತಿರುಗಾಡಿ ನನ್ನ ಮಕ್ಕಳು ನನ್ನ ಗಂಡದೇರು ನಾಲ್ಕು ಮಂದಿಯಾಗ ಹೆಸರು ಬರ್ಲಿ ಅಂತ ಅವ್ರು ಹರಸಿ ಹಾರೈಸ್ತಾರೆ ವಿನ ನೀ ಹಾಳಾಗು, ನಿನ್ನ ಸ್ವಂತ ಏನಂತಾರಲ್ಲ ಹೆಣ್ಮಕ್ಳು ಅವೆಲ್ಲ, ಆ ಥರ ಯಾರು ನಿಮಗೆ ಶಾಪ ಹಾಕಲ್ಲ. ನಿಮ್ಮ ಮಕ್ಕಳು ಒಳ್ಳೇದಾಗಲಿ, ನಾಲ್ಕು ಮಂದಿಯಾಗ ಹೆಸರು ಬರಬೇಕು, ನನ್ನ ಮಗ ಶಾಣೆ ಆಗ್ಬೇಕು, ನನ್ನ ಮಗ ನೌಕರಿ ತಗೋಬೇಕು, ನಾಲ್ಕು ದುಡ್ಡು ಮಾಡಬೇಕು, ಮನಿ ಕಟ್ಟಬೇಕು, ಬಂಗ್ಲಾ ತಗೋಬೇಕು, ಸಿಟಿ ಜಾಗ ತಗೋಬೇಕು, ಕಾರ್ ತಗೋಬೇಕು, ಅದು ಕನಸಿರುತ್ತೆ ಅವ್ರದ್ದು. ಆ ಕನಸನ್ನ ನನಸು ಮಾಡ್ತಕ್ಕಂಥ ಕೆಲಸ ನೀವು ಮಾಡಬೇಕು. ಮಾಡೋದು ಚಂಜಿಕ್ ಮುಂಜಾನೆ ಹೇಳೋದು, ಚಂಜಿಕ್ ನೈಟ್ ತಂದು ಹೊಡೆದು ಮಕ್ಕಂಡ್ಬಿಡೋದು ನಿಜ ನಮ್ಮ ಅಂಗಡಿಯಾಗ.
ಯಾರಿಲ್ಲ, ನಾ ಭೇಟಿಯಾಗಿಲ್ಲ, ಲಿಸ್ಟ್ ಮಾಡೀನಿ, ಈಗ ಲಿಸ್ಟ್ ಮಾಡಿ ಹೋಗೋದು ತೊಗೊಂಡು ಹೋಗ್ತೀನಿ ಅವರಿಗೆ. ಇವತ್ತಿನಿಂದ ಎಲ್ಲ ಬಿಡ್ಬೇಕು, ದುಶ್ಚಟಗಳು ಎಲ್ಲ ಬಿಡ್ಬೇಕು, ಒಳ್ಳೆತನಕ್ಕೆ. ಇವತ್ತಿನಿಂದ ನೀವೇನ್ ತಿಳ್ಕೊತೀರಿ ಗೊತ್ತಿಲ್ಲ, ಇವತ್ತಿನಿಂದ ನಮ್ಮ ಭಾಗ್ಯದ ಬಾಗಿಲು ಜಾಂಬವ ಯುವ ಸೇನೆ ತೆರೆಸಿದ ಅಂತ ತಿಳ್ಕೊಂಡ್ಬಿಡ್ರಿ. ನಮ್ಮ ಕಣ್ಣು ತೆರೆದೀವಿ, ನಾವು ಶಾಣ್ಯರಾಗಿವಿ. ಇನ್ನಿಂದ ಯಾರ ತಂಟೆಗೆ ಹೋಗಿದೆ ನಾವಾಯ್ತು, ನಮ್ಮ ಸಂಸಾರ ಆಯ್ತು, ಒಳ್ಳೆತನದಿಂದ ನಮ್ಮ ಮಕ್ಕಳಿಗೆ ಶಿಕ್ಷಣ ಕೊಡಿಸ್ತೀವಿ, ಉದ್ಯೋಗ ಹಿಡಿತೀವಿ. ಒಳ ಮೀಸಲಾತಿಯಲ್ಲಿ ಉದ್ಯೋಗ ಹಿಡಿಬೇಕು ನೀವು ಇನ್ಮೇಲೆ. ಇಲ್ಲಿವರೆಗೆ ನೌಕರಿ ಸಿಗ್ತಿತ್ತಲ್ಲ ಗೊತ್ತಿಲ್ಲ, ಇನ್ಮೇಲೆ 100ಕ್ಕೆ 100 ಡೆಫಿನೆಟ್ಲಿ ನೌಕರಿ ಸಿಗ್ತಾ ನಿಮ್ಗೆ. ಇಲ್ಲಿವರೆಗೆ ಜಾತಿ ಪ್ರಮಾಣ ಪತ್ರ ಬೇರೆ ಇತ್ತು, ಇನ್ಮೇಲೆ ಜಾತಿ ಪ್ರಮಾಣ ಪತ್ರ ಬೇರೆ ಸಿಗುತ್ತೆ ನಿಮ್ಗೆ. ನಾವೆಲ್ಲ ಒಳ ಮೀಸಲಾತಿಯಲ್ಲಿ ಎ, ಬಿ, ಸಿ ಅಂತ ಗ್ರೂಪ್ ಮಾಡಿದ್ದಾರೆ. ನಾವು ಎ ಕ್ಯಾಟಗರಿಯಲ್ಲಿ ಬರ್ತೀವಿ. ನೀವು ಏನಾರ ಜಾತಿ ಪ್ರಮಾಣ ಪತ್ರ ಅರ್ಜಿ ಹಾಕ್ಲಕ್ ಹೋಗಿದ್ದೀರಿ ಅಂದ್ರೆ ನೀವು ಎ ಗ್ರೂಪ್ ಅಲ್ಲಿ ಬರ್ತೀರಿ. ನಮ್ಮ ಜಾತಿ ಮಾದಿಗ, ಯಾವುದು ಮಾದಿಗ ಅಂತೇಳಿ ಸರ್ಟಿಫಿಕೇಟ್ ತಗೋಬೇಕು ನೀವು. ಮಾದಿಗ ಅಂತ ತಗೊಂಡ್ರೆ ಫಸ್ಟ್ ನೌಕರಿಗೆ ಏನಾದ್ರು ಶೆಡ್ಯೂಲ್ ಕ್ಯಾಸ್ಟ್ನಾಗ SC ಅಲ್ಲಿ ಕರೆದ್ರಂದ್ರ ಫಸ್ಟ್ ಚಾಯ್ಸ್ ಯಾರಿಗೆ ಇರ್ತದಂದ್ರ ಅದು ಮಾದಿಗ ನೌಕರಿ ಕೊಡ್ಬೇಕಂತಕ್ಕಂಥ ಕಾನೂನನ್ನು ಇವತ್ತು ಜಾರಿ ಮಾಡಿದೆ. ಅದು ಸಂಪೂರ್ಣವಾಗಿ ಆಗಿಲ್ಲ, ಅದಕ್ಕೆ ನಾವು ಹೋರಾಟ ಮಾಡಲೇಬೇಕು ಇನ್ನೂ ಕೂಡ. ಅದಕ್ಕೆ ನೀವೆಲ್ಲರೂ ಹೆಣ್ಣು ಗಂಡು ನಾವು ಯಾವಾಗಾರ ಕರೆ ಕೊಟ್ಟಾಗ ಇವಾಗ ಹೆಂಗ್ ಕೂಡಿರಿ ನೀವೆಲ್ಲ ಒಗ್ಗಟ್ಟಾಗಿ ಅವತ್ತೂ ಬರ್ಬೇಕಾಗ್ತದ. ಬರ್ತೀರಾ? ಸಮಯ ಸಂದರ್ಭ ಬಂದ್ರೆ ಬರ್ಬೇಕು. ಯಾಕಂದ್ರ ಈ ಸಂಘದ ಸುದ್ದಿ ನೀವು ಏಟು ಮುಡಿಸ್ತಿರ್ಲಿ ಗೊತ್ತಿಲ್ಲ, ಹೆಣ್ಮಕ್ಳು ಭಾಳ ಜಲ್ದಿ ಮುಡಿಸ್ತಾವ. ನಾಳೆಗೆ ಹೋಗ್ತಾರ ಕುರಿಪೇಟಕೊಂಡು ಈ ಸಾಲಿಯಾಗ ಒಬ್ಬಾಕಿ ಚುಸ್ತಿರ್ತಾನೆ. ಭಾರಿ ಮಾಡ್ರಿ. ನಿನ್ನೆ ನಮ್ಮ ಊರಾಗ ಏನ ಒಂದು ತಾಸು ನಡೀತಾವ ಆಟಕ್ಕೆ, ಮಧ್ಯಾಹ್ನ ಸೂರ್ಯ ಮುಳುಗತ್ತ ನೋಡ್ದವ ಬಾಜಿನಿ ಅಂತಾರ. ಯಾಕಂದ್ರೆ ಹಿಂಗ ಅಂತಿನ ತಪ್ಪು ತಿಳ್ಕೊಬೇಡ್ರಿ, ಹೆಣ್ಮಕ್ಳಿಗೆ ಅಂತಿರ್ತಾರ ಚುಗುಲಿ ಬಾಯಿ ಹೇಳ್ತಾವ ಹೆಣ್ಮಕ್ಳು ಅಂತಿರ್ತಾರ. ಈ ಚುಗುಲಿ ಕಲ್ಯಾಣ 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 ನಾಡೆಲ್ಲ ಬೆಳಗ್ತದ ಅದು. ಈಗ ಅವ್ರು ನಾಳೆ ತವ್ರ ಮನೆಗೆ ಹೋಗ್ತಾರ, ಅಲ್ಲಿಟ್ಟು ಊದ್ತಾರ. ಹಂಗ ಮಾಡಿದ್ರ ನಮ್ಮ ಓಣೆ ಚುಕ್ಕಳಕ್ಕೆ ಹಿಂಗ ಮಾಡ್ದು. ಯಾಕಂದ್ರ ನಿಮ್ಮ ಹೆಸರು ತರೋರೇ ಅವ್ರೇ, ನಿಮ್ಮನ್ನ ಹಾಡಿ ಹೊಗಳಾರೆ ಅವರೇ. ಅವ್ರನ್ನ ಚೆನ್ನಾಗಿ ನೋಡ್ಕರಿ, ಅವ್ರಿಗೆ ಯಾವತ್ತೂ ಕಣ್ಣೀರ್ನ ಹಾಕಿಸ್ತಕ್ಕಂತ ಕೆಲಸ ನೀವು ಮಾಡಬಾರ್ದು. ಏನೇ ನಿಮಗೆ ತೊಂದರೆ ತಾಪತ್ರಯ ಬಂದ್ರೆ ನಿಮ್ಮ ಜೊತೆ ನಾನು ಇರ್ತೀವಿ. ನಮ್ಮ ಸಂಘ ಇರ್ತದ, ನಮ್ಮ ಜಿಲ್ಲಾ ಘಟಕ ಇರ್ತದ, ರಾಜ್ಯ ಘಟಕ ಇರ್ತದ, ಇಡೀ ಜೇವರ್ಗಿ, ಯಡ್ರಾಮಿ, ಗುಲ್ಬರ್ಗ ಅಂತ ನಾನು ಅಷ್ಟೇ ಹೇಳ್ತಿಲ್ಲ, ಎಂಟೈರ್ ಕರ್ನಾಟಕ ಅಪ್ ಟು ಬೀದರ್ ಹಿಡ್ಕೊಂಡು ಚಾಮರಾಜನಗರದವರೆಗೆ ಯಾವುದೇ ಜಿಲ್ಲೆಯಲ್ಲಿ ಯಾವುದೇ ತಾಲೂಕಲ್ಲಿ ತಾವು ಎಲ್ಲೇ ವಾಸ ಮಾಡಿ ಅಲ್ಲಿ ಏನಾದ್ರು ನಿಮ್ಗೆ ತೊಂದರೆ ಆದ್ರೆ ಅದಕ್ಕೆ ನಮ್ಮ ರಾಜ್ಯ ಅಧ್ಯಕ್ಷ ಇರ್ತಾನ, ಅಲ್ಲಿ ನಮ್ಮ ಜಿಲ್ಲಾ ಸಂಘ ಇರ್ತದ, ಅದಕ್ಕೆ ಜಾಂಬವ ಯುವ ಸೇನೆ ಇರ್ತದ. ನಿಮ್ಮ ಜೊತೆ ಪೊಲೀಸ್ ಸ್ಟೇಷನ್, ಆಸ್ಪತ್ರೆ, ಎನಿ ಒನ್ ಯಾವುದೇ ಇಲಾಖೆ ಇರಲಿ, ನಿಮ್ಮ ಜೊತೆ ಜಾಂಬವ ಯುವ ಸೇನೆ 24x7 ಕೆಲಸ ಮಾಡ್ತದ. ನಾನು ಅದಕ್ಕೆ ನಿಮಗೆ ಭರವಸೆ ಕೊಡ್ತೀನಿ ಇವತ್ತಿನ ದಿನ. ಸೊ ಹಾಗಾಗಿ ನೀವು ಅಲರ್ಟ್ ಆಗಿ ಇವತ್ತಿನ ಜಾಗೃತರಾಗಬೇಕು. ಆ ಒಂದು ದಿಶೆಯಲ್ಲಿ ನೀವೆಲ್ಲರೂ ಏನಪ್ಪ ಅಂದ್ರೆ ಜಾಗೃತರಾಗ್ತೀರಿ ಅಂತ ಮನಸ್ಸು ನಿಮ್ಮಲ್ಲಿ ಇವತ್ತು ಬಂದದ ಅಂತ ನನಗೆ ಗೊತ್ತಾಗ್ಯದ. ಸೊ ಹಾಗಾಗಿ ಯಾಕಂದ್ರ ನಮ್ಮಲ್ಲಿ ಒಂದಿಷ್ಟು ಮಂದಿ ಈಗ ಕೊನೆಯ ಘಟ್ಟ ಹೆಂಗಂದ್ರೆ, ಈಗ ನಿಮಗೆ ಮೇನ್ ಅಧ್ಯಕ್ಷರು ಅನೌನ್ಸ್ ಮಾಡ್ಬೇಕಾಗ್ಯದ, ಪದಾಧಿಕಾರಿ ಆಯ್ಕೆ ಮಾಡ್ಬೇಕಾಗ್ಯದ. ಹಂಗಾಗಿ ಸಮಯ 4 ಗಂಟೆ ಆಗ್ತದೆ. ನಮ್ದು ಕೂಡ ಊರು ದೂರ ಅದ, ಬೇರೆ ಬೇರೆ ಕಡೆಯಿಂದ ಬಂದಾರ ನಮ್ಮನ್ನೆಲ್ಲ ನಾಯಕರು, ಅವರು ಊರಿಗೆ ಹೋಗ್ಬೇಕಾಗ್ತದ. ಸೊ ಹಂಗಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಇವತ್ತಿನ ಒಂದು ಗ್ರಾಮ ಶಾಖೆಯ ನೂತನ ಅಧ್ಯಕ್ಷರಾಗಿ, ಉಪಾಧ್ಯಕ್ಷರಾಗಿ, ಇನ್ನುಳಿದ ಎಲ್ಲ ಪದಾಧಿಕಾರಿಗಳು ಇವತ್ತೇನು ಪ್ರಮಾಣ ವಚನ ಸ್ವೀಕಾರ ಮಾಡ್ತಾ ಇದ್ದೀರಾ, ಆದೇಶ ಪತ್ರವನ್ನು ಸ್ವೀಕಾರ ಮಾಡ್ತಾ ಇದ್ದೀರಾ. ಮೊದಲಿಗೆ ತಮ್ಮೆಲ್ಲರ ಚಪ್ಪಾಳೆ ಮೂಲಕ ಅವರಿಗೆ ಅಭಿನಂದನೆಗಳು ಹೇಳಕ್ ಬಯಸ್ತಾ ಇದ್ದೀನಿ. ಚಪ್ಪಾಳೆ ಹೊಡಿಬೇಕು. ಚಪ್ಪಾಳೆ ಯಾಕೆ ಹೊಡಿಬೇಕು? ನಮಗೆ ಹಾರ್ಟ್ ಅಟ್ಯಾಕ್ ಬರ್ಬಾರ್ದು, ಚಪ್ಪಾಳೆ ಹೊಡ್ರಿ. ಹಾರ್ಟ್ ಅಟ್ಯಾಕ್ ದೂರ ಹೋಗ್ಬೇಕಂದ್ರೆ ಚಪ್ಪಾಳೆ ಬಾರಿಸ್ರಿ. ಕಲ್ಲ ಬಾರ್ಸ್ಲಾಕತ್ತ ಅಂತ ಮಲ್ಲ ಬಾರಿಸ್ಬೇಡ್ರಿ, ಸಂಘ ಬಾರಿಸ್ಬೇಡ್ರಿ. ನಮಗ್ ಹಾರ್ಟ್ ಅಟ್ಯಾಕ್ ಬರಬಾರ್ದು ಅಂದ್ರ ನೀವ್ ಎಷ್ಟು ಚಪ್ಪಾಳೆ ತಡ್ತಿರ್ತೀರಿ ಅಷ್ಟು ನಿಮ್ಮ ಹೃದಯ ಗಟ್ಟಿಯಾಗಿರುತ್ತೆ, ಬ್ಲಡ್ ಪ್ರೆಷರ್ ಹೆಚ್ಚಾಗುತ್ತೆ. ಮತ್ತೊಮ್ಮೆ ಜೈ ಮಾದಿಗ. ಪಾಪ ಅಸ್ತಾರ ಅವ್ರು ಮುಂಜಾನೆ ಅಡಿಗೆ ಮಾಡ್ಯಾರ. ಇನ್ನೊಂದ್ಸಲ ಜೈ ಮಾದಿಗ. ಹಾ, ಈಗ ಬಂತಾಳ. ಅವು ಉಂಡ್ರು ಉಂಡಿಲ್ಲ ಅಂತ ನಮ್ಮ ಅವ್ವಾರ ಏನದನ್ನ. ಮೊದಲು ನೀವು ಉಣಿ ಅಪ್ಪ ಅಂತಾವು. ಹಾ, ಓಟ ಉಣಿಸಿ ಒಟ್ಟು ನೀವು ಪೂರಾ ಗಂಗಾ ಭವಾನಿ ಸವಾರಿ ಹೋಗ್ತೀರಿ. ಸ್ವಲ್ಪ ಉಣಂದ್ರೆ ಓಟ ಸವಾರಿ ಹೋಗ್ಬಿಡಾರ ನೀವು. ಅಂದ್ರ ನಾ ತಾಯಂದ್ರಿಗೆ ದೊಡ್ಡ ಶಕ್ತಿ ಕೊಟ್ಟನ್ ಭಗವಂತ. ಸೊ ಹಾಗಾಗಿ ವೇದಿಕೆ ಮೇಲೆ ಇನ್ವೈಟ್ ಮಾಡ್ತೀನಿ. ಸೊ ಈ ಒಂದು ಗ್ರಾಮ ಶಾಖೆಯ